ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ತೀರದಲ್ಲಿ ನೂರಾರು ಶವ ಹೂತಿಟ್ಟ ಆರೋಪ. ಇಂದಿಗೆ ಆರೋಪಿ ಚಿನ್ನಯ್ಯನ ಪೊಲೀಸ್ ಕಸ್ಟಡಿ ಅಂತ್ಯ ಆಗ್ತಾ ಇದೆ. 12 ದಿನಗಳ SIT police custody ಅಂತ್ಯ ಆಗ್ತಾ ಇರೋದು. ಇವತ್ತು ಚಿನ್ನಯ್ಯನನ್ನ ಕೋರ್ಟ್ಗೆ ಹಾಜರುಪಡಿಸಲಿರುವಂತ SIT, ಮತ್ತೆ ಕಸ್ಟಡಿಗೆ ನೀಡುವಂತೆ ಮನವಿಯನ್ನ ಮಾಡಲಿರುವ SIT. Court ಒಪ್ಪಿದ್ರೆ ಮತ್ತೆ 3 ದಿನಗಳ ಕಾಲ ಚಿನ್ನಯ್ಯನನ್ನ ಕಸ್ಟಡಿಗೆ ತೆಗೆದುಕೊಳ್ಬಹುದಾದ ಸಾಧ್ಯತೆ ಇದೆ. ನೋಡಿ, ಮಾಸ್ಕ್ ಮ್ಯಾನ್ ಮುಸುಕುಧಾರಿ ಚಿನ್ನಯ್ಯನನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ಲಾಗ್ತಾ ಆಗಿತ್ತು, ಸ್ಥಳ ಮಹಜರುಗಳನ್ನ ಮಾಡ್ಲಾಗಿತ್ತು. ಆತ ಎಲ್ಲಿದ್ದೆ, ಎಲ್ಲಿ ಹೋಗಿದ್ದೆ, ಯಾರ್ಯಾರನ್ನ ಭೇಟಿ ಆಗಿದ್ದೆ, ಎಲ್ಲ ವಿಚಾರವನ್ನ SIT ಮುಂದೆ ಹೇಳ್ಕೊಳ್ತಾ ಇದ್ದ. ಸೊ ಆ ಹಿನ್ನೆಲೆಯಲ್ಲಿ SIT ಅಧಿಕಾರಿಗಳು ಆತ ಎಲ್ಲೆಲ್ಲಿ ಹೇಳಿದ್ನೋ ಅಲ್ಲೆಲ್ಲ ಕರ್ಕೊಂಡು ಹೋಗಿ ಸ್ಥಳ ಮಹಜರು ಮಾಡಿದ್ದಾರೆ. ಬೆಂಗಳೂರಿಗೆ ಕರ್ಕೊಂಡು ಬರ್ಲಾಗಿತ್ತು. ಹಾಗೇನೆ ಉಜಿರೆಯಲ್ಲೂ ಕೂಡ ಒಂದು ಹೋಟೆಲ್ನಲ್ಲಿ ವಿಚಾರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ಆತ ಅಲ್ಲೂ ಕೂಡ ಮೀಟಿಂಗ್ ಅನ್ನ ಮಾಡಿದ್ದ ಅನ್ನೋದನ್ನ ಹೇಳಲಾಗಿತ್ತು. ಅಲ್ಲಿಗೂ ಕರ್ಕೊಂಡು ಹೋಗಿ ಸ್ಥಳ ಮಹಜರನ್ನ ಮಾಡಲಾಗಿತ್ತು. ಸೊ ಈ ಪ್ರಕರಣದ ಒಂದೊಂದೇ ವಿಚಾರಗಳು ಹೊರಗೆ ಬರ್ತಾ ಇದ್ದ ಹಾಗೇನೆ ವಿಚಾರಣೆ ಕೂಡ ತುಂಬಾ ಸ್ಪೀಡ್ ಆಗಿ ನಡೀತಾ ಇತ್ತು. ಬಟ್ ಈಗ ಆತನನ್ನ ಕಸ್ಟಡಿಗೆ ಪಡ್ಕೊಂಡಿದ್ರಲ್ಲ, ಅದು ಅಂತ್ಯ ಆಗ್ತಾ ಇದೆ. ಇವತ್ತಿಗೆ ಆ ಕಸ್ಟಡಿ ಟೈಮ್ ಮುಗಿತಾ ಇರೋದು. ಆದ್ರೆ SIT ಇವತ್ತು ಆತನನ್ನ ಕೋರ್ಟ್ನ ಮುಂದೆ ಹಾಜರುಪಡಿಸಿ ಮತ್ತೊಮ್ಮೆ ಕಸ್ಟಡಿಗೆ ಕೇಳಬಹುದಾದ ಸಾಧ್ಯತೆ ಇದೆ. ಇನ್ನೂ ವಿಚಾರಣೆ ನಡೆಸೋದು ಬಾಕಿ ಇದೆ, ಇನ್ನೂ ಸಾಕಷ್ಟು ವಿಚಾರಣೆಯನ್ನ ನಡೆಸಬೇಕಿದೆ. ಈತ ವಿಚಾರಣೆ ಸಂದರ್ಭದಲ್ಲಿ ಹೇಳ್ತಾ ಇರೋದು ನಮಗ್ ಸಮಂಜಸ ಅಂತ ಅನಿಸ್ತಾ ಇಲ್ಲ, ಅಥವಾ ಇನ್ನೂ ಏನೋ ಮುಚ್ಚಿಡ್ತಾ ಇದ್ದಾನೆ ಅಂತ ಅನ್ಸುತ್ತೆ, ಅಥವಾ ಇನ್ನೊಂದಷ್ಟು ಮಾಹಿತಿ ನಮಗ್ ಬೇಕಾಗಿದೆ, ಹಾಗಾಗಿ ಮತ್ತೆ ಈತನನ್ನ ನೀವು ನಮ್ಗೆ ಕಸ್ಟಡಿ ಕೊಡ್ಬೇಕು ಅಂತ ಕೇಳಬಹುದು. ಸೊ ಆ ಸಂದರ್ಭದಲ್ಲಿ 3 ದಿನ ಅವಕಾಶ ಸಿಕ್ಕಿದ್ರು ಸಿಗಬಹುದು ಅನ್ನೋದನ್ನ ನಿರೀಕ್ಷಿಸಲಾಗ್ತಾ ಇದೆ. ಕೋರ್ಟ್ ಒಂದು ವೇಳೆ ಅನುಮತಿ ಕೊಟ್ಟು 3 ದಿನ ಮತ್ತೆ ಕಸ್ಟಡಿಗೆ ತಗೊಳ್ಳಿ ಅಂತ ಹೇಳ್ತು ಅಂತಂದ್ರೆ SIT ತನ್ನ ತನಿಖೆಯನ್ನ ಮತ್ತೆ ಚುರುಕುಪಡಿಸುತ್ತೆ. ಈ 3 ದಿನದಲ್ಲಿ ವಿಚಾರಣೆಯನ್ನ ಮತ್ತಷ್ಟು ಪ್ರಬಲವಾಗಿ ಮಾಡ್ಲಾಗತ್ತೆ. ಯಾಕಂದ್ರೆ ಈ ಚಿನ್ನಯ್ಯನ ಮೇಲೆ ಒಂದಷ್ಟು ಅನುಮಾನಗಳಿರೋದೇನು ಅಂತಂದ್ರೆ ಈತ ಗಂಟೆಗೊಂದು ಗಳಿಗೆಗೊಂದು ಮಾತಾಡ್ತಾ ಇರೋದು, ಆಮೇಲೆ ದಿನ ಕಳೆದಂತೆ ಒಂದೊಂದೇ ಸ್ಟೇಟ್ಮೆಂಟ್ಗಳನ್ನ SIT ಮುಂದೆ ಆತ ಮಾಡ್ತಾ ಇರೋದು. ನಾನು ಅವ್ರನ್ನ ಭೇಟಿ ಆಗಿದ್ದೆ, ಇವ್ರು ನನ್ನನ್ನು ಭೇಟಿ ಆಗಕ್ ಬಂದಿದ್ರು, ಅಲ್ಲಿ ಮೀಟಿಂಗ್ ಮಾಡಿದ್ವಿ, ಇಲ್ಲಿ ಮೀಟಿಂಗ್ ಮಾಡಿದ್ವಿ ಅಂತ. ಇನ್ನು ಬುರುಡೆ ರಹಸ್ಯ ಗೊತ್ತಾಗಿಲ್ಲ. ಅಂದ್ರೆ ಬುರುಡೆ ಎಲ್ಲೆಲ್ಲಿ ಹೋಗಿ ಬಂದಿದೆ ಅನ್ನೋದು ಗೊತ್ತಾಗಿದೆ. ಬೆಂಗಳೂರಿಗೂ ಹೋಗಿತ್ತು, ದೆಹಲಿಗೂ ಹೋಗಿತ್ತು, ಮಂಗಳೂರಿಗೆ ವಾಪಸ್ ಬಂತು ಅನ್ನೋದು ಗೊತ್ತಾಗಿದೆ. ಯಾರ ಮನೇಲಿ ಇಟ್ಟಿದ್ರು ಅನ್ನೋದು ಕೂಡ ಗೊತ್ತಾಗಿದೆ. ಮೂಲ ಗೊತ್ತಾಗಿಲ್ಲ. ಆ ಬುರುಡೆನ ಎಲ್ಲಿಂದ ನಾನು ತಂದಿರ್ಬೇಕಲ್ಲ, ತಮಿಳ್ನಾಡಿಂದನೋ, ಮಂಡ್ಯದಿಂದನೋ, ಬೆಂಗಳೂರಿಂದನೋ, ದೆಹಲಿಯಿಂದನೋ, ಮಂಗಳೂರಲ್ಲೇನೋ, ಅದ್ರ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ. ಸೊ ತನಿಖೆಯನ್ನ ಮಾಡ್ಬೇಕಾಗತ್ತೆ. ಇನ್ನೂ ಒಂದು ವಿಚಾರಕ್ಕೆ ಏನು ಅಂತಂದ್ರೆ, ಇವರೆಲ್ಲ ಈ ದೂರನ್ನ ನೀಡೋದಕ್ಕಿಂತ ಮುಂಚೆ ಟ್ರಯಲ್ ಮಾಡ್ಲಾಗಿತ್ತಾ ಅನ್ನೋದೊಂದು ಅನುಮಾನ ನಿನ್ನೆ ಹುಟ್ಕೊಂಡಿತ್ತು. ಅಂದ್ರೆ ಜಾಗ ಗುರುತಿಸೋದನ್ನ ಕೂಡ ಇವ್ರು ಒಂದು ವರ್ಷದ ಹಿಂದೆನೆ ಈ ಜಾಗ ಗುರುತಿಸು, ಈ ಜಾಗ ಗುರುತಿಸು ಅಂತ ಟ್ರಯಲ್ ಮಾಡಿ ಇಟ್ಟಿದ್ರು ಅಂತ ಹೇಳಲಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಯಾರೆಲ್ಲ ಇದ್ರು ಅದು ಕೂಡ ಬೇಕಾಗತ್ತೆ. ಸೊ ಹಾಗಾಗಿ ಇದೀಗ ಈ ತನಿಖೆ ಅನ್ನೋದು ಚುರುಕು ಪಡ್ಕೊಂಡಿರುವಂತ ನಿಟ್ಟಿನಲ್ಲಿ ಕಸ್ಟಡಿ ಅಂತ್ಯ ಆದ್ರೂ ಮತ್ತೊಮ್ಮೆ ಮನವಿ ಮಾಡಬಹುದಾದ ಸಾಧ್ಯತೆ ಇದೆ. SIT ಮುಂದೆ ಆಪ್ಷನ್ ಅಂತೂ ಕೂಡ ಇದೆ, ಹೇಗೆ ಆತನನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತ. ಸೊ ಆ ಆಪ್ಷನ್ ಕೋರ್ಟ್ನ ಮುಂದೆ ಮತ್ತೊಮ್ಮೆ ಮನವಿ ಮಾಡ್ಕೊಳ್ಳೋದು, ಇಲ್ಲ ವಿಚಾರಣೆಯನ್ನ ಇನ್ನೊಂದಷ್ಟು ನಡೆಸಬೇಕಾಗಿದೆ, ಈತ ಎಲ್ಲಾ ಸತ್ಯವನ್ನ ಹೇಳ್ಕೊಂಡಿಲ್ಲ, ಈತ ಹೇಳ್ತಾ ಇರೋದ್ರಲ್ಲಿ ನಮಗೊಂದಷ್ಟು ಅನುಮಾನಗಳಿಗಿದೆ, ಹಾಗಾಗಿ ಈತನನ್ನ ನಾವು ಮತ್ತೂ ವಿಚಾರಣೆಗೆ ಒಳಪಡಿಸಬೇಕು, ಇನ್ನೂ ಕೆಲವೊಂದಷ್ಟು ಸ್ಥಳ ಮಹಜರನ್ನ ಮಾಡಬೇಕು ಅಂತ ಕೋರ್ಟ್ನ ಮುಂದೆ ಮನವಿ ಮಾಡಿದಂಥ ಸಂದರ್ಭದಲ್ಲಿ ಕೋರ್ಟು ಸೂಚನೆಯನ್ನ ಕೊಡ್ಬೋದು, ಸಮ್ಮತಿಯನ್ನ ಸೂಚಿಸಬಹುದು. ಓಕೆ ಫೈನ್, ಇನ್ನು 3 ದಿನ ನೀವು ಕಸ್ಟಡಿಗೆ ತೆಗೆದುಕೊಳ್ಳಿ ಅಂತ ಹೇಳಬಹುದಾದ ಸಾಧ್ಯತೆ ಇದೆ. ಇಲ್ಲಿವರೆಗೂ ಏನೇನ್ ತನಿಖೆ ಆಗಿದೆ, ಚಿನ್ನಯ್ಯ ಯಾವೆಲ್ಲ ಸತ್ಯ ಬಾಯ್ಬಿಟ್ಟಿದ್ದಾನೆ, ಇದರಿಂದ ಯಾರಿಗೆಲ್ಲ ಸಂಕಷ್ಟ ಎದುರಾಗತ್ತೆ, ಯಾರನ್ನೆಲ್ಲ ವಿಚಾರಣೆಗೆ ಮತ್ತೆ ಒಳಪಡಿಸ್ತಾರೆ, ಯಾರಿಗೆಲ್ಲ ನೋಟಿಸ್ ಕೊಡ್ತಾರೆ, ಇದೆಲ್ಲದರ ಜೊತೆ ಜೊತೆಗೆ ಇನ್ನೂ ಎಲ್ಲೆಲ್ಲಿ ಮೀಟಿಂಗ್ ಮಾಡಿದ್ರು, ಯಾರ್ಯಾರು ಮೀಟಿಂಗ್ ಮಾಡಿದ್ರು, ಆ ಮೀಟಿಂಗ್ನಲ್ಲಿ ಯಾರ್ಯಾರು ಭಾಗಿಯಾಗಿದ್ರು, ಆ ಮೀಟಿಂಗ್ನಲ್ಲಿ ಏನೇನ್ ನಿರ್ಧಾರ ತೆಗೆದುಕೊಳ್ತಾ ಇದ್ರು, ಕೆಲವೊಂದಷ್ಟು ವಿಡಿಯೋ ರೆಕಾರ್ಡಿಂಗ್ಗಳನ್ನ ಕೂಡ ಮಾಡಲಾಗಿತ್ತು. ಜಯಂತ್ ಟಿ ಮನೇಲಿ ಮಾಡಿದ್ರು ಅಂತ ಹೇಳ್ತಾ ಇದ್ರು, ತಿಮರೋಡಿ ಮನೇಲಿ ಮಾಡಿದ್ರು ಅಂತ ಹೇಳ್ತಾ ಇದ್ರು. ಆ ವಿಡಿಯೋ ರೆಕಾರ್ಡಿಂಗ್ಸ್ಗಳ ಬಗ್ಗೆ ಮಾಹಿತಿ ಸಿಗ್ಬೇಕಾಗತ್ತೆ. ಯಾರು ಕ್ಯಾಮ್ರಾ ಇಟ್ಟಿದ್ರು, ಕ್ಯಾಮ್ರಾ ಯಾರ್ದಾಗಿತ್ತು, ಸ್ಕ್ರಿಪ್ಟ್ ಯಾರ್ದಾಗಿತ್ತು, ಈ ತರ ಹೇಳುವಂತ ಹೇಳ್ದವ್ರು ಯಾರು, ಅದನ್ನ ಯೂಟ್ಯೂಬ್ಗೆ ಕೆಲವೊಂದು ವಿಡಿಯೋ ಅಪ್ಲೋಡ್ ಆಗಿದೆ, ಅದನ್ನ ಅಪ್ಲೋಡ್ ಮಾಡಿದವ್ರು ಯಾರು, ಯಾವ ಸಿಸ್ಟಮಲ್ಲಿ ಅಪ್ಲೋಡ್ ಆಯಿತು, ಯಾವ ಲೊಕೇಶನಲ್ಲಿ ಅಪ್ಲೋಡ್ ಆಯಿತು, ಕೆಲವು ವಿಡಿಯೋಸ್ಗಳನ್ನ ಡಿಲೀಟ್ ಮಾಡಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆ ಡಿಲೀಟ್ ಆಗಿರೋ ವಿಡಿಯೋ ರಿಕವರಿ ಆಗತ್ತಾ ಅದನ್ನ ನೋಡ್ಬೇಕಾಗತ್ತೆ. ಯಾವ ವಿಡಿಯೋ ಡಿಲೀಟ್ ಮಾಡಿದ್ರು, ಏನಕ್ಕೋಸ್ಕರ ಡಿಲೀಟ್ ಮಾಡಿದ್ರು, ಇದು ಕೂಡ ಗೊತ್ತಾಗಬೇಕಾಗತ್ತೆ. FSLಗೆ ಕೆಲವು ವರದಿಯನ್ನ ಕಳಿಸಲಾಗಿತ್ತು, ಅದರ ರಿಪೋರ್ಟ್ ಬರಬೇಕಾಗಿದೆ. ಸೊ ಇದೆಲ್ಲವನ್ನ ನೋಡಿಕೊಂಡು SIT ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಕೋರ್ಟ್ಗೆ ಆತನನ್ನ ಕರ್ಕೊಂಡು ಹೋಗಿ ಮತ್ತೆ ವಶಕ್ಕೆ ಪಡೆದುಕೊಳ್ಳುವಂತ ನಿಟ್ಟಿನಲ್ಲಿ ಕೇಳಬಹುದಾದ ಸಾಧ್ಯತೆ ಇದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ಮುಖಾಂತರವಾಗಿ ಚಿನ್ನಯ್ಯನಿಗೆ ಮತ್ತೆ 3ರಿಂದ 4 ದಿನಗಳ ಕಾಲ ಗ್ರಿಲ್ ಮಾಡಬಹುದಾದ ಸಾಧ್ಯತೆಗಳು ಇರುವಂತದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ, ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಅನ್ನೋದು ಚುರುಕು ಪಡ್ಕೊಂಡಿದೆ. ಬಟ್ ಈ ಮಾಹಿತಿ ಏನು ಅಂತ ಅಂದ್ರೆ, ಚಿನ್ನಯ್ಯನನ್ನ ಇನ್ನೊಂದಷ್ಟು ವಿಚಾರಣೆಗೆ ಒಳಪಡಿಸಬೇಕು, ಇನ್ನೂ ಒಂದಷ್ಟು ಮಾಹಿತಿಗಳನ್ನ ಪಡ್ಕೊಳ್ಬೇಕು, ಸ್ಥಳ ಮಹಾಜರನ್ನ ಮಾಡಬಹುದಾದ ಸಾಧ್ಯತೆಗಳು ಇನ್ನೂ ಇದೆ. ಹಾಗಾಗಿ SIT ಇವತ್ತು ಕೋರ್ಟ್ಗೆ ಹಾಜರುಪಡಿಸಿ ಮತ್ತೆ ವಶಕ್ಕೆ ಕೇಳಬಹುದಾದ ಸಾಧ್ಯತೆ ಎಷ್ಟಿದೆ ಆದಿತ್ಯ? ಮತ್ತೆ ಇಲ್ಲಿವರೆಗೂ ತನಿಖೆ ಆಗಿರೋ ಪ್ರಕಾರ ನೋಡೋದಾದ್ರೆ ಚಿನ್ನಯ್ಯನಿಂದ ಏನೆಲ್ಲ ಮಾಹಿತಿಗಳು ದೊರಕಿದೆ ಅಂತ?
ಆ ನೀತಿ ಹೌದು, ಯಾವಾಗ ಈ ಒಂದು ಬುರುಡಿಯನ್ನ ಚಿನ್ನಯ್ಯನ ಕೈಗೆ ತೆಗೆದುಕೊಂಡು ಬರಲಾಗಿತ್ತು, ಅಲ್ಲಿಂದ ಅದನ್ನ ಆತ ಕೋರ್ಟಿಗೆ ತೆಗೆದುಕೊಂಡು ಹೋಗಿ ಅದರ ಮಧ್ಯದಲ್ಲಿ ಯಾರನ್ನೆಲ್ಲ ಮೀಟ್ ಮಾಡಿದ್ದ, ಎಲ್ಲೆಲ್ಲ ಮೀಟಿಂಗ್ ಗಳನ್ನ ಮಾಡಿದ್ರು, ಯಾರೆಲ್ಲ ಇದರಲ್ಲಿ ಶಾಮೀಲಾಗಿದ್ರು, ಎಲ್ಲಿ ಪ್ರಮುಖ ನಿರ್ಧಾರಗಳನ್ನ ಕೈಗೊಳ್ಳಲಾಗಿತ್ತು, ಆ ಜಾಗ ಎಲ್ಲ ಕಡೆಗಳಲ್ಲೂ ಕೂಡ SIT ತನಿಖೆಯನ್ನ ಮಾಡಿದೆ. ಆನ್ ಫೀಲ್ಡ್ ಅಂದ್ರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಾಗಿರ್ಬೋದು, ಬೆಂಗಳೂರಿನ ಜಯಂತ್ ಟಿ ಅವರ ನಿವಾಸ ಆಗಿರ್ಬೋದು, ಉಜಿರೆಯಲ್ಲಿ ಮೀಟಿಂಗ್ ನಡೆದಂತಹ ಜಾಗ ಹೋಟೆಲ್ ಏನಿದೆ ಅಲ್ಲೂ ಕೂಡ ಮಹಜರು ಪ್ರಕ್ರಿಯೆಯನ್ನ ಮಾಡಿದ್ದಾರೆ ಮತ್ತು ಆತನ ಸ್ಟೇಟ್ಮೆಂಟ್ ಅನ್ನ ಕೂಡ ಪಡೆದಿದ್ದಾರೆ. ಆತನ ಕೈಗೆ ಆ ಬುರುಡೆ ಯಾವ ತರ ಬಂದು ಸೇರ್ಕೊಳ್ತು, ಯಾರು ತೆಗೆದುಕೊಂಡು ಬಂದು ಕೊಟ್ರು, ಈ ಪ್ಲಾನ್ ಯಾರದ್ದು, ಯಾರ ಡೈರೆಕ್ಷನ್ ಆಧಾರದಲ್ಲಿ ಆತ ಕಾರ್ಯವನ್ನ ನಿರ್ವಹಿಸಿದ್ದ ಮತ್ತು ಯಾವ ತರ ಇದಕ್ಕೆ ತಯಾರಿಗಳನ್ನ ಮಾಡಿಕೊಳ್ಳಲಾಗಿತ್ತು, ಎಲ್ಲದರ ಇಂಚಿಂಚು ಮಾಹಿತಿಯನ್ನ SIT ಅಧಿಕಾರಿಗಳು ಪಡೆದುಕೊಂಡಿದ್ದಾರೆ. ಅಂದ್ರೆ ಆತನ ಅಂದ್ರೆ ಈ ಪ್ಲಾನ್ ಎಕ್ಸಿಕ್ಯೂಷನ್ ಆಗೋದಕ್ಕೆ ಪ್ರಮುಖವಾದಂತಹ ಜಾಗಗಳು ಯಾವುದೆಲ್ಲ ಇತ್ತು ಅಂದ್ರೆ ಅದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆ ಆಗಿರಬಹುದು, ಮತ್ತು ಬೆಂಗಳೂರಿನ ಜಯಂತ ಟಿ ಅವರ ನಿವಾಸಗಳಾಗಿರಬಹುದು. ಈ ಎಲ್ಲಾ ಕಡೆಗಳಲ್ಲಿ ಮಹಾಜರನ್ನ ಈಗಾಗಲೇ SIT ಮುಗಿಸಿದೆ. ಆ ಬಳಿಕ ಒಂದಿಷ್ಟು ನಾರ್ಮಲ್ ಆಗಿ ಅವರು ಮೀಟ್ ಮಾಡಿದ್ದು, ಫಸ್ಟ್ ಮೀಟಿಂಗ್ ಮಾಡಿದ್ದು ಈ ಜಾಗ ಅಂದ್ರೆ ಉಜಿರೆ ಭಾಗದ ಜಾಗಗಳನ್ನ ಕೂಡ ಅವರು ಮಹಾಜರು ಮಾಡಿ ಆಗಿದೆ ಮತ್ತು ಆತನಿಂದ ಎಲ್ಲಾ ಸ್ಟೇಟ್ಮೆಂಟ್ ಗಳನ್ನ ಪಡೆದುಕೊಂಡಿದ್ದಾರೆ. ಹಾಗಾಗಿ ಇವತ್ತು ಆತನನ್ನ ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತಹ ದಿನ. ಸೊ SIT ಮತ್ತೆ ಆತನನ್ನ ಕಸ್ಟಡಿಗೆ ಕೇಳುವಂತ ಸಾಧ್ಯತೆಗಳು ಇದೆ. ಯಾಕಂದ್ರೆ ಆತ ಕೆಲಸ ಮಾಡ್ತಾ ಇದ್ದಂತಹ ತಮಿಳುನಾಡು ಭಾಗದಲ್ಲಿ ಒಂದಿಷ್ಟು ಮಹಜರು ಮಾಡಬೇಕು ಅನ್ನುವಂತ ಲೆಕ್ಕಾಚಾರ SIT ಬಳಿ ಇದ್ರೂ ಕೂಡ ಸಮಯ ಇರಲಿಲ್ಲ. ಹಾಗಾಗಿ ಆ ಕಾರಣಕ್ಕಾಗಿ ಆತನನ್ನ ಮತ್ತೆ SITಗೆ ಕಸ್ಟಡಿ ಕೇಳುವಂತ ಸಾಧ್ಯತೆ ಇದೆ. ಗರಿಷ್ಠ 3 ದಿನ ಕೊಟ್ಟರು, ನ್ಯಾಯಾಲಯ ಒಪ್ಪಿಗೆಯನ್ನ ನೀಡಿದ್ರು ಕೂಡ ಬಹುತೇಕ 3 ದಿನ ಮಾತ್ರ ಕೊಡುವಂತ ಸಾಧ್ಯತೆ ಇದೆ, ಅಥವಾ ಆತನನ್ನ ಜುಡಿಷಿಯಲ್ ಕಸ್ಟಡಿಗೆ ಇವತ್ತು ನೀಡುವಂತ ಸಾಧ್ಯತೆಗಳು ಇದೆ. ಈ ನಡುವೆ ಎಲ್ಲರಲ್ಲೂ ಇರುವಂತ ಪ್ರಶ್ನೆ, ಈತ ಒಬ್ನೇನಾ ಇದರಲ್ಲಿ? ಅಂದ್ರೆ ಈತ ಮೊದಲಿನ ದಿನದಿಂದಲೂ ಕೂಡ ಸೂತ್ರಧಾರಿಗಳು ಸೂತ್ರಧಾರಿಗಳು ಅಂತ ಹೇಳ್ತಾ ಇದ್ದ ಮತ್ತು ಈತನ ಅರೆಸ್ಟ್ ಯಾಕಾಯ್ತು? ಯಾಕಂದ್ರೆ ಆತ ಒಂದು ನಕಲಿ ಬುರುಡೆಯನ್ನ ತೆಗೆದುಕೊಂಡು ಬಂದಿದ್ದ, ಆ ಕಾರಣಕ್ಕೋಸ್ಕರ ಆತನ ಅರೆಸ್ಟ್ ಆಗಿತ್ತು. ಹಾಗಾದ್ರೆ ಇದು ಒಬ್ಬನ ಕೈಯಿಂದ ಸಾಧ್ಯ ಇಲ್ಲ, ಇದರ ಹಿಂದೆ ಒಂದು ಟೀಮ್ ಇದೆ. ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಅವರ ಹೆಸರು ಬಹಳ ಮುನ್ನೆಲೆಗೆ ಬರ್ತಾ ಇತ್ತು. ಹಾಗಾಗಿ ಇವರ ಅರೆಸ್ಟ್ ಆಗೋದಿಲ್ವಾ ಅಥವಾ ಇವರನ್ನ ಕನಿಷ್ಠ ವಿಚಾರಣೆಗೆ ಕೂಡ ಕರೆಯೋದಿಲ್ವಾ ಅನ್ನುವಂಥ ರೀತಿಯ ಪ್ರಶ್ನೆಗಳೆಲ್ಲ ಇತ್ತು. ಸೊ ಹಾಗಾಗಿ ಇವತ್ತು ಈತನ ಒಂದು ನ್ಯಾಯಾಲಯದಲ್ಲಿ ಈತನನ್ನ ಹಾಜರುಪಡಿಸಿದ ಬಳಿಕ ಇನ್ ಕೇಸ್ ಈತನನ್ನ ಜುಡಿಷಿಯಲ್ ಕಸ್ಟಡಿಗೆ ನೀಡಿದರೆ ಮುಂದಕ್ಕೆ ಜಯಂತ್ ಟಿ ಅವರಾಗಿರಬಹುದು, ಗಿರೀಶ್ ಮಟ್ಟಣ್ಣನವರನ್ನ ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳು ಕೂಡ ಇದೆ. ಇದಕ್ಕೆ ಬೇಕಾದಂತ ಎಲ್ಲಾ ಹೇಳಿಕೆಗಳನ್ನ, ಎಲ್ಲಾ ದಾಖಲೆಗಳನ್ನ ಈಗಾಗಲೇ SIT ಚಿನ್ನಯ್ಯನಿಂದ ಪಡೆದುಕೊಂಡು ಆಗಿದೆ. ಆತ ಹಿಂದೆ ಏನು ಆರೋಪಗಳನ್ನ ಮಾಡಿದ್ನು ಅದನ್ನೇ ಪುನರುಚ್ಚಾರಣೆ ಮಾಡಿದ್ದಾನೆ. ಅದರಲ್ಲಿ ಒಂದಿಷ್ಟು ಅಂಶಗಳನ್ನ ಆತ ಸೇರಿಸಿರೋದು, ಉಲ್ಟಾ ಹೊಡೆದಿರೋದು, ಒಂದು ಆ ಒಂದು ಬುರುಡೆ ಏನು ಬಂದಿತ್ತು ಅದರ ಬಗ್ಗೆ ಆತನಿಗೆ ಸ್ಪಷ್ಟತೆ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಆತನ ಬಂಧನವಾಗಿತ್ತು. ಉಳಿದಂತೆ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಶವಗಳನ್ನ ಹೂತು ಹಾಕ್ತಾ ಇದ್ದಿದ್ದು ನಿಜ ಅನ್ನುವಂಥದ್ದನ್ನ ಕೂಡ ಮತ್ತೆ ನ್ಯಾಯಾಲಯದಲ್ಲೂ ಕೂಡ ಆತ ಕನ್ಫೆಸ್ ಮಾಡ್ಕೊಂಡಿದ್ದ. ಹಾಗಾಗಿ ಈಗ ಎರಡು ಆಯಾಮದಲ್ಲಿ SIT ತನಿಖೆ ನಡೆಯುತ್ತೆ. ಯಾಕಂದ್ರೆ ಹಿಂದೆ ಉತ್ಖನನದ ಸಂದರ್ಭ ಬಂದಂತ ಸಾಕಷ್ಟು ದೂರಗಳು ಇದೆ, ಅದನ್ನ ಕೂಡ SIT ನಿರ್ಲಕ್ಷ್ಯ ಮಾಡುವಂತಿಲ್ಲ.
ಅಲ್ಲಿ ಸಾಕಷ್ಟು ವಿಚಾರಗಳು ಇದೆ. ಅಂದ್ರೆ ದಫನ ಮಾಡುವಂತ ಪ್ರಕ್ರಿಯೆಯಲ್ಲಿ ಒಂದಿಷ್ಟು ಕಾನೂನು ಲೋಪದೋಷಗಳು ಆಗಿದೆ. ಹಾಗಾಗಿ ಇದರ ಸತ್ಯಾಸತ್ಯತೆ ಏನು ಅನ್ನೋದನ್ನ ಕೂಡ SIT ಒಂದು ಆಯಾಮದಲ್ಲಿ ತನಿಖೆ ಮಾಡ್ತಾ ಇದೆ. ನಿರಂತರವಾಗಿ ಧರ್ಮಸ್ಥಳ ಗ್ರಾಮ ಪಂಚಾಯತ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ PDOಗಳನ್ನ, ಮಾಜಿ ಸಿಬ್ಬಂದಿಗಳನ್ನ ಕರೆದು ಕರೆದು ಅವರು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಒಂದಲ್ಲ ಎರಡಲ್ಲ, ಸರಿಸುಮಾರು 2-3 ಸಲ ಅವರನ್ನ ಕರೆದು ವಿಚಾರಣೆಯನ್ನ ಮಾಡ್ತಾ ಇರುವಂತಹ ಮಾಹಿತಿಗಳು ಇದೆ. ಮತ್ತು ಆ ಎಲ್ಲಾ ದಾಖಲೆಗಳನ್ನ ಕೂಡ ತಡ್ಕಾಡ್ತಾ ಇದ್ದಾರೆ. ಮತ್ತು ಈತ ಏನ್ ಹೇಳಿದ, ನಾನು ಶವಗಳನ್ನ ಹೂತು ಹಾಕಿದೀನಿ ಹೂತು ಹಾಕಿದೀನಿ ಅನ್ನೋದು, ಸೊ ಈತನ ಗಮನಕ್ಕೆ ಬಂದಿರುವ ಅಥವಾ ಈತ ಮಾಡಿರುವಂತಹ ಆ ದಫನಗಳು ಮತ್ತು ಆ ಪಂಚಾಯತ್ ರೆಕಾರ್ಡ್ ನಲ್ಲಿರುವಂತಹ ದಾಖಲೆಗಳಿಗೆ ಏನಾದ್ರೂ ತಾಳೆ ಆಗುತ್ತಾ, ಅಲ್ಲೇನಾದ್ರೂ ಮಿಸ್ಸಿಂಗ್ ಇದೆಯಾ ಅನ್ನುವಂಥ ರೀತಿಯಲ್ಲೂ ಕೂಡ SIT ತನಿಖೆ ನಡೀತಾ ಇದೆ. ಸೊ ಈವರೆಗೂ ಕೂಡ ಚಿನ್ನಯ್ಯನ ಹೇಳಿಕೆಯನ್ನು ಅವರು ಪಡೆದಾಗಿದೆ. ಮುಂದಕ್ಕೆ ಗಿರೀಶ್ ಮಟ್ಟಣ್ಣನವರ್ ಮತ್ತು ಜಯಂತ್ ಟಿ ಅವರನ್ನ ವಿಚಾರಣೆ ಕರೆಯುವಂತ ಸಾಧ್ಯತೆ ಇದೆ. ಯಾಕಂದ್ರೆ ಬಹಳ ಪ್ರಬಲವಾಗಿ ಅವರು ಆತ ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಆಶ್ರಯವನ್ನು ಪಡೆದಿದ್ರು ಕೂಡ ಗಿರೀಶ್ ಮಟ್ಟಣ್ಣನವರ್ ಮತ್ತು ಜಯಂತ್ ಟಿ ಅವರ ಹೆಸರನ್ನ ಬಹಳ ಪ್ರಬಲವಾಗಿ ಆತ ಉಲ್ಲೇಖ ಮಾಡಿರುವಂತಹ ಕಾರಣಕ್ಕಾಗಿ ಮುಂದಕ್ಕೆ ಅವರನ್ನ ವಿಚಾರಣೆ ಕರೆಯುವಂತ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ SIT ಏನ್ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನುವಂಥದ್ದು ಕೂಡ ಬಹಳ ಅದರ ಬಗ್ಗೆ ಕುತೂಹಲ ಇದೆ. ಮತ್ತು ಜಯಂತ್ ಟಿ ಅಥವಾ ಗಿರೀಶ್ ಮಟ್ಟಣ್ಣನವರ್ ನಮ್ಮನ್ನ ವಿಚಾರಣೆ ಕರೀರಿ ಕರೀರಿ ಅಂತಾನೆ SIT ಕಚೇರಿಯ ಮುಂದೆ ದುಂಬಾಲು ಬಿದ್ದಿರುವಂತದನ್ನ ಕೂಡ ನಾವು ಗಮನಿಸಿರ್ಬೋದು. ಯಾವುದೇ ರೀತಿಯ ವಿಚಾರಣೆಗೆ ಕೂಡ ನಾವು ರೆಡಿ ಇದ್ದೀವಿ, ನಮ್ಮ ಹತ್ರ ಕೂಡ ಸಾಕಷ್ಟು ದಾಖಲೆಗಳು ಇದೆ ಅನ್ನುವಂಥದ್ದನ್ನ ಕೂಡ ಅವರು ಹೇಳ್ತಾ ಇದ್ರು. SIT ಈವರೆಗೂ ಕೂಡ ಅವರನ್ನ ವಿಚಾರಣೆ ಕರೆದಿರಲಿಲ್ಲ. SIT ಈ ನಿಗೂಢ ಹೆಜ್ಜೆಯ ಕುರಿತಾಗಿ ಸಾಕಷ್ಟು ನಿರೀಕ್ಷೆಗಳು ಇದೆ. ಏನಾದರೂ ಪ್ರಬಲ ಕಾಯ್ದೆಗಳನ್ನ ಹಾಕಿ ಇದರ ಸುತ್ತ ಇರುವಂತವರನ್ನ ವಶಕ್ಕೆ ಪಡೆಯಲಾಗುತ್ತಾ ಅನ್ನುವಂಥ ರೀತಿಯ ಪ್ರಶ್ನೆಗಳು ಕೂಡ ಇದೆ. ಅಂದ್ರೆ ಕೋಕಾ ಕಾಯ್ದೆ ಆಗಿರ್ಬೋದು. ಹಾಗಾಗಿ ಈ ಕಾಯ್ದೆಗಳನ್ನ ಹಾಕಿ ಇವರನ್ನ ವಶಕ್ಕೆ ಪಡೆಯುವಂತ ಸಾಧ್ಯತೆಗಳು ಇದೆಯಾ? ಹಾಗಾಗಿ ಇವತ್ತು ಆತನ ಏನು SIT custodial time ನ್ಯಾಯಾಲಯ ಕೊಟ್ಟಿರೋದು ಅದು ಮುಗ್ದಿದೆ. ಸೊ ಇವತ್ತು ಆತನನ್ನ ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಮುಂದೆ ನ್ಯಾಯಾಲಯ ಏನ್ ತೀರ್ಮಾನವನ್ನ ಮಾಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ನಿತಿನ್.
Fine, thank you Aditya.